ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಅಕ್ಕಿ ಒತ್ತು ಶಾವಿಗೆ ಮಾಡ್ತಿದ್ದೀನಿ. ಅಂದರೆ ಅಕ್ಕಿ ಹಿಟ್ಟನ್ನು ಮುದ್ದೆ ಥರ ತಿರುಗ್ಕೊಂಡು ಅದರಲ್ಲಿ ಮನೆಯಲ್ಲೇ ಶಾವಿಗೆ ಮಾಡಿ ತೋರಿಸ್ತಿದ್ದೀನಿ ನಿಮಗೆ. ಇದು ಸ್ಟೀಮ್ ಫುಡ್, ಅಂದರೆ ಹಬೆಲೇ ಬೇಯಿಸೋದ್ರಿಂದ ಎದೆ ನೋವಿಗಂತೂ ತುಂಬ ಒಳ್ಳೆಯದು, ಹೆಲ್ದಿ ಕೂಡ. ಅಟ್ಲೀಸ್ಟ್ ಮಂತ್ಲಿ ಒಂದು ಸಲನಾದರೂ ನಾವು monthly one or two time ಆದರೂ ಸ್ಟೀಮ್ ಫುಡ್ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಇದು ಮಾಡೋದು ಸ್ವಲ್ಪ ಮೆಥಡ್ ಲಾಂಗ್ ಪ್ರೋಸೆಸ್ ಆದರೂ ಹೆಲ್ದಿ ಆಗಿರೋದ್ರಿಂದ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಶುಚಿ ರುಚಿಯಾಗಿ ಚೆನ್ನಾಗಿರುತ್ತೆ. ಇದು ಶಾವಿಗೆ ನಾವು ಒತ್ತು ಶಾವಿಗೆ ನಾವು ರಾಗಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು, ಅಕ್ಕಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ಅಕ್ಕಿ ಒತ್ತು ಶಾವಿಗೆ, ರಾಗಿ ಒತ್ತು ಶಾವಿಗೆ ಅಂತ ಹೇಳ್ತಾರೆ. ಇದು ನಾಟಿ ಕೋಳಿ ಸಾರು ಜೊತೆ, ಮೊಟ್ಟೆ ಕೋಳಿ ಸಾಂಬಾರು ಜೊತೆ, ಕೋಳಿ ಸಾಂಬಾರು ಜೊತೆ ಅಂದರೆ ಚಿಕನ್ ಸಾರು ಜೊತೆಗೆ ಒಳ್ಳೆ ಕಾಂಬಿನೇಷನ್ನು. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನು ಒಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ ಈ ಲೋಟದಲ್ಲಿ ಮೂರು ಲೋಟ ನೀರು ಹಾಕೋತೀನಿ ನೋಡಿ. ಈ ಥರ ಫುಲ್ ಫುಲ್ಲು ಮೂರು ಲೋಟ ನೀರು ಹಾಕ್ಕೊಂಡು ಇದನ್ನು ಒಲೆ ಮೇಲೆ ಕುದಿಯೋಕೆ ಇಡ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೋತೀನಿ ನಾನು, ಅಂದರೆ ಟೇಸ್ಟ್ಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಮತ್ತು ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಸ್ವಲ್ಪ ಯಾಕೆ ಅಂದರೆ ಈ ಥರ ಉಕ್ಕು ಬರಬೇಕಲ್ಲ, ಹಂಗಾಗಿ. ಈಗ ಉಕ್ಕು ಬಂದಿದೆ. ಈಗ ಇದನ್ನು ಒಂದು ಸ್ವಲ್ಪ ಬಟ್ಲಿಗೆ ಸ್ವಲ್ಪ ನೀರು ಕುದಿ ತೆಗೆದಿಟ್ಕೋತೀನಿ ನಾನು, ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ. ಈಗ ನಾನು ಯಾವ ಲೋಟದಲ್ಲಿ ನೀರು ಹಾಕ್ಕೊಂಡಿದ್ದೆಲ್ಲ ಅದೇ ಲೋಟದಲ್ಲಿ ಎರಡು ಲೋಟ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮೂರು ಲೋಟ ನೀರಿಗೆ ಎರಡು ಲೋಟ ಹಿಟ್ಟು ಯೂಸ್ ಮಾಡ್ತಿದ್ದೀನಿ. ಈ ಥರ ಹಿಟ್ಟು ಹಾಕ್ಬಿಟ್ಟು ಇದಕ್ಕೊಂದು ಕಾಲು ಟೀ ಸ್ಪೂನಷ್ಟು ಎಣ್ಣೆ. ಏನಕ್ಕೆ ಎಣ್ಣೆ ಹಾಕ್ತೀವಪ್ಪ ಅಂದರೆ ಮುದ್ದೆ ಗಂಟಾಗದೇ ಇರಲಿ, ಅಂದರೆ ಹಿಟ್ಟು ಗಂಟಾಗದೆ ಚೆನ್ನಾಗಿ ಬರಲಿ ಅಂತ ಈ ಥರ ಹಾಕಿ ನೀಟಾಗಿ ತಿರುಗ್ಕೊಳ್ಳೋದ್ರಿಂದ ಶಾವಿಗೆ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ನಾವು ಮುದ್ದೆ ಮಾಡ್ತೀವಲ್ಲ, ಅಳತೆಗೆ ತುಂಬ ತೆಳುವಾಗಿ ತಿರುಗ್ಕೋಬಾರ್ದು, ಸ್ವಲ್ಪ ಮುದ್ದೆಗಿಂತ ಒಂಚೂರು ಗಟ್ಟಿಯಾಗೆ ತಿರುಗ್ಕೋಬೇಕು. ಈಗ ನೋಡಿ, ನಾನು ಚಕ್ಲಿಗಳು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ನಾಲ್ಕೈದು ಬಿಲ್ಲೆಗಳಿವೆ. ಅದರಲ್ಲಿ ಶಾವಿಗೆಗೆ ಬೇಕಾಗಿರೋ ಥರದ್ದು ಮೂರಿದೆ, ಅಂದರೆ ಅದು ಮಿಕ್ಸ್ಚರ್ ಮಾಡೋಕ್ಕೂ ಯೂಸ್ ಆಗುತ್ತೆ. ಅದರಲ್ಲಿ ನಮಗೆ ಯಾವ ಸೈಜ್ ಬೇಕು ನೋಡಿ ಅದನ್ನು ಚಕ್ಲಿ ಒಳಗೆ ರೆಡಿ ಮಾಡಿಕೊಂಡು ಅದರೊಳಗಡೆ ಸ್ವಲ್ಪ ಎಣ್ಣೆ ಹಾಕೋತೀನಿ ನಾನು ಚಕ್ಲಿ ಒಳಗೆ, ಹಿಟ್ಟು ಅಂಟದೇ ಇರಲಿ ಅಂತ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮುದ್ದೆ ಬೇಯೋಷ್ಟರಲ್ಲಿ ನಾನು ಇದನ್ನು ರೆಡಿ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ ನೋಡಿ. ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ಮುದ್ದೆನ ನಾವು ಯಾವತ್ತೂ ಮೀಡಿಯಮ್ ಊರಿಲಿ ಇಟ್ಕೊಂಡು ನೀಟಾಗಿ ಕುದಿಸ್ಕೋಬೇಕು. ಈ ಉರಿಲಿ ಇಟ್ಕೊಂಡು ಸೀಸ್ಕೋಬಾರ್ದು. ಮತ್ತು ಕಡಿಮೆ ಉರಿಲಿಟ್ಟರೆ ನೀಟಾಗಿ ಬೇಯಲ್ಲ, ಹಸಿ ಹಸಿ ಥರ ಇರುತ್ತೆ. ಈಗ ನೋಡಿ ನೀಟಾಗಿ ಬೆಂದಿದೆ. ಈ ಮುದ್ದೆನ ನೀಟಾಗಿ ನಾನು ಕೆಳಗಡೆ ಇಟ್ಕೊಂಡು ಕಾಲಿಗೆ ಒಂದು ಬಟ್ಟೆ ಕುಟ್ಕೊಂಡು ನೀಟಾಗಿ ತಿರುಕೋತಾ ಇದ್ದೀನಿ ನೋಡಿ. ಯಾಕೆಂದರೆ ಗಂಟಾಗಬಾರ್ದು, ಗಂಟಾದರೆ ಶಾವಿಗೆ ಚೆನ್ನಾಗಿ ಬರೋಲ್ಲ. ಹಾಗಾಗಿ ನೀಟಾಗಿ ತಿರುಕೋತೀನಿ ನೋಡಿ. ಈ ಥರ ನಿಮಗೆ ತೋರಿಸ್ತಿದ್ದೀನಿ ಡೀಟೇಲಾಗಿ ಗೊತ್ತಾಗಲಿ ಅಂತ. ಮುದ್ದೆ ಮಾಡೋರ್ಗಾದರೆ ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ, ಮುದ್ದೆ ಮಾಡೋಕ್ಕೆ ಗೊತ್ತಿಲ್ಲ ಅನ್ನೋರ್ಗಾದರೆ ಸ್ವಲ್ಪ ಇದು ಹೊಸ ಮೆಥಡು, ಹಂಗಾಗಿ ನೀಟಾಗಿ ತೋರಿಸ್ತಿದ್ದೀನಿ. ಈಗ ನಾನು ಕುದಿ ಏನು ಎತ್ತಿಟ್ಕೊಂಡಿದ್ನಲ್ಲ ಸ್ವಲ್ಪ ಸೇರಿಸ್ಕೊಂಡು ನೀಟಾಗಿ ತಿರುಕೋತೀನಿ ನೋಡಿ. ನಮ್ಮ ಹಾಸನದ ಕಡೆ ಅಂತೂ ಅಕ್ಕಿ ಹೊತ್ತು ಈ ಥರ ಶಾವಿಗೆ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ನಾಟಿ ಕೋಳಿ ಸಾರು ಜೊತೆ ತುಂಬಾ ಚೆನ್ನಾಗಿರುತ್ತೆ ಇದು. ಜೊತೆಗೆ ಸ್ವೀಟು ಕಾಯಲ್ಲಿ ಕೂಡ ಮಾಡ್ಕೋಬೋದು ಇದನ್ನು. ಮುದ್ದೆ ಚೆನ್ನಾಗಿ ತಿರ್ಕೊಂಬಿಟ್ರಂತೂ ಒಳ್ಳೆ ಸಖತ್ತಾಗಿ ಬರುತ್ತೆ ಶಾವಿಗೆ. ಈಗ ನೋಡಿ, ಅದನ್ನು ಒಂದು ಐದು ನಿಮಿಷ ತಿರುವಾದ್ಮೇಲೆ ಮತ್ತೆ ಒಲೆ ಮೇಲಿಟ್ಟು ಒಂದು ಐದು ನಿಮಿಷ ಮುಚ್ಚಿಟ್ಟು ಸ್ವಲ್ಪ ಅಳ್ಕೊಳಕ್ಕೆ ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಇಡ್ಲಿ ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರಿಟ್ಟು ಕುದಿಯೋಕೆ ಇಟ್ಟಿದ್ದೀನಿ. ಆ ನೀರು ಕುದಿಯೋ ಅಷ್ಟರೊಳಗೆ ನಾನು ಹಿಟ್ಟು ನಾನು ನಾದ್ಕೊಂಡು ಚಕ್ಲಿ ಒಳಗೆ ಹಾಕ್ಕೊಂಡು ಒತ್ಕೋತೀನಿ ನೋಡಿ. ಈ ಥರ ಚೆನ್ನಾಗಿ ನಾದ್ಕೋಬೇಕು. ಮುದ್ದೆ ತಣ್ಣಗಾಗಕ್ಕೆ ಮುಂಚೆ ಚೆನ್ನಾಗಿ ನಾದ್ಕೊಂಡು ಒತ್ಕೊಂಡ್ಬಿಟ್ರೆ ಶಾವಿಗೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷ ಈ ಥರ ನೀಟಾಗಿ ನಾದ್ಕೋಬೇಕು. ನೀವು ಯಾರೆಲ್ಲ ಇನ್ನೂ ಈ ಥರ ಶಾವಿಗೆ ಮಾಡಿಲ್ಲ, ಮನೆಯಲ್ಲೇ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಸಲಹೆ ಸೂಚನೆಗಳು, ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಳ್ಳಿ ಕಡೆ ಅಂದರೆ ಶಾವಿಗೆ ಒತ್ತಕ್ಕೆ ಹೊರಳು ಬರುತ್ತೆ ದೊಡ್ಡದು. ಇವಾಗೆಲ್ಲ ತಾಮ್ರದ್ದು, ಹಿತ್ತಾಳೆದು ಮತ್ತು ಸ್ಟೀಲ್ದು, ಸಿಲ್ವರ್ದೆಲ್ಲ ಬಂದಿದೆ. ಮುಂಚೆ ಮರದ್ದು ಬರ್ತಿ ಇರ್ತಿತ್ತು, ಅದರಲ್ಲಿ ಒತ್ತೋರು, ತುಂಬ ಚೆನ್ನಾಗಿ ಬರೋದು ಶಾವಿಗೆ. ಈಗ ನಾವು ರೆಡಿಮೇಡ್ ಇದರಲ್ಲೇ ಒತ್ಕೋಬೇಕು, ಇದ್ರ ಚೆನ್ನಾಗಿರುತ್ತೆ. ಈಗ ನಾನು ಇಡ್ಲಿ ಪ್ಲೇಟ್ಗೆಲ್ಲ ಚೂಚೂರು ಎಣ್ಣೆ ಹಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದಕ್ಕೆ ಶಾವಿಗೆನ ಒತ್ತು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ರೌಂಡಕ್ಕಾರು ಒತ್ಕೋಬೋದು, ಉದ್ದುದ್ದಕ್ಕೆ ಎರಡು ಸೈಡು ಸೇರಿಸ್ಕೊಂಡು ಉದ್ದುದ್ದಕ್ಕೆ ಬೇಕಾದರೂ ಒತ್ಬೋದು ನೋಡಿ. ಈ ಥರ ನಿಮ್ಗೆ ಯಾವ ಥರ ಲೈಕ್ ಆಗುತ್ತೆ ಆ ಥರ ಒತ್ಕೊಂಡು ಈಗ ನೀರು ಕುದೀತಾ ಇದೆ. ಇಡ್ಲಿ ಪಾತ್ರೆಯಲ್ಲಿ ಇಡ್ತೀನಿ ನಾನು. ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಒಂದು ಐದರಿಂದ ಹತ್ತು ನಿಮಿಷ ಇದನ್ನ ಬೇಯಿಸ್ಕೋತೀನಿ. ಆಲ್ರೆಡಿ ಮುದ್ದೆ ನೀಟಾಗಿ ಬೆಂದಿರೋದ್ರಿಂದ ಸ್ಟೀಮಲ್ಲಿ ಬೇಯಿಸೋದು ಏನಕ್ಕಪ್ಪ ಅಂದರೆ ಹೆಲ್ದಿ ಮತ್ತು ಚೆನ್ನಾಗಿರುತ್ತೆ ಶಾವಿಗೆ ಸ್ಟೀಮಲ್ಲಿ ಬೇಯಿಸಿದ್ರೆ ಅಂತ. ಈಗ ನೋಡಿ ಅಂಟ್ತಾ ಇಲ್ಲ ಅದು, ಮುದ್ದೆ ಚೆನ್ನಾಗಿ ತಿರುಗ್ಕೊಂಡಿರೋದ್ರಿಂದ. ಒಂದು ಹತ್ತು ನಿಮಿಷ ಆದಮೇಲೆ ತೆಗೆದಿದ್ದೀನಿ. ಈಗ ಅದನ್ನು ಸರ್ವ್ ಮಾಡ್ತಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ತಿಂದು ನೋಡಿ ನೀವು ಒಂದು ಸಲ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಈಗ ನಾನು ನೋಡಿ ರೌಂಡಕ್ಕೂ ಮಾಡ್ಕೊಂಡಿದ್ದೀನಿ, ಉದ್ದಕ್ಕೂ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. ನಾನು ಅದನ್ನು ಮೊಟ್ಟೆ ಕೋಳಿ ಸಾರು ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೀವು ಒಂದು ಸಲ ಮಾಡಿ ನೋಡಿ friends. Thank you for watching. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಗೆ ಧನ್ಯವಾದಗಳು.